ದ್ವಿತೀಯ ಪಿಯುಸಿಗೆ ಸಂಬಂಧಿಸಿದ ಹಾಗೆ 2 ಅಂಕದ ಪ್ರಶ್ನೆಗಳು 16 ಮಾರ್ಕ್ಸ್ ಅನ್ನುವಂಥದ್ದು ಈ ಪದ್ಯ ಭಾಗದಲ್ಲಿ 16 ಅಂಕಗಳಿಗೆ ಬರ್ತವೆ. ಸೊ ಆದ್ರಿಂದ ಇಲ್ಲಿ ಬರ್ತಾ ಇರ್ತಕ್ಕಂಥದ್ದು most expected questions from the poems and even lessons ಅಲ್ಲಿ ಯಾವುದು 2 ಮಾರ್ಕ್ಸ್ ಬರ್ತವೆ ಇವುಗಳಲ್ಲಿರ್ತಕ್ಕಂಥದ್ದು, ಜೊತೆಗೆ ದೀರ್ಘ ಗದ್ಯದಲ್ಲಿ ಬರುವಂತಹ 2 ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನುವಂಥದ್ದನ್ನ ಈಗ ಇಲ್ಲಿ ನಾನು ನಿಮಗೆ ಹೇಳ್ತಾ ಇರೋವಂಥದ್ದು. ಸೊ ಹಾಗಾಗಿ ಈ ಒಂದು 3-4 ಪೇಜ್ಗಳಲ್ಲಿರ್ತಕ್ಕಂಥ ಕ್ವಶನ್ಸ್ನ ಓದ್ಕೊಂಡ್ರೆ ಒಟ್ಟು 8 ಪ್ರಶ್ನೆಗಳಿಗೆ, ಅಂದ್ರೆ 3 + 2 + 3 ಅಂದ್ರೆ ಮೂರೆರಡ್ಲಿ 6. ನೋಡಿ ಇಲ್ಲಿ 6 ಅಂಕಗಳು, ಪೊಯಮ್ಸ್ ಅಲ್ಲಿ 6 ಅಂಕಗಳು, ಓಕೆನಾ? ಸೊ ಅದೇ ತರನೇ ಲೆಸನ್ ಅಲ್ಲಿ 4 ಅಂಕಗಳಿಗೆ ಹಾಗೂ ಮತ್ತೆ ದೀರ್ಘಗದ್ಯದಲ್ಲಿ 6 ಅಂಕಗಳು, ಅಂದ್ರೆ 2 3 6 ಅಂತ. ಸೊ ನೋಡೋಣ, ಈಗ ಇಲ್ಲಿರ್ತಕ್ಕಂಥ ಕ್ವಶನ್ಸ್ಗೆ ಒಂದಷ್ಟು ಉತ್ತರಗಳನ್ನ ಹುಡುಕೋ ಪ್ರಯತ್ನ ಮಾಡೋಣ. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಪೊಯಮ್ಸ್ ಅಲ್ಲಿ ಫಸ್ಟು ಬರುವಂತಹ ಪ್ರಶ್ನೆ ಸುಮಾರು ಸಲ ಕೇಳಿರ್ತಕ್ಕಂಥದ್ದು, ಇದು 100% ಗ್ಯಾರಂಟಿ ಕ್ವಶನ್ಸ್ ಇವೆಲ್ಲ. ಇಷ್ಟನ್ನ ಓದ್ಕೊಂಡ್ರೆ ಇವುಗಳೆಲ್ಲ ರಿಪೀಟ್ ಆಗಿರ್ತಾವೆ ಕ್ವಶನ್ಸ್ ಫಾರ್ the final ಎಕ್ಸಾಮ್ಗೆ ಅಂತ. ಬಹುರೂಪಿಣಿ ವಿದ್ಯೆಯು ರಾವಣನಿಗೆ ಏನೆಂದು ಆಶ್ವಾಸನೆಯನ್ನ ನೀಡಿತ್ತು ಅಂತ ಪ್ರಶ್ನೆ ಇದೆ. ಬಹುರೂಪಿಣಿ ವಿದ್ಯೆಯು ರಾವಣನಿಗೆ ಚಕ್ರಧಾರಿಯಾದಂತಹ ಲಕ್ಷ್ಮಣ ಹಾಗೂ ಚರಮ ದೇಹಧಾರಿಯಾದಂತಹ ರಾಮ ಇವರಿಬ್ಬರನ್ನ ಉಳಿಸಿ ಮಿಕ್ಕವರನ್ನ ಎಲ್ಲರನ್ನೂ ನಾಶ ಮಾಡ್ತೀನಿ ಅಂತ ಆಶ್ವಾಸನೆಯನ್ನ ನೀಡಿತ್ತು. ಎರಡನೇ ಪ್ರಶ್ನೆ, ರಾವಣ ತನ್ನ ಅಂತಃಪುರದ ಸ್ತ್ರೀಯರನ್ನ ಹೇಗೆ ಸಮಾಧಾನ ಮಾಡಿದ್ದ? ರಾವಣ ಮಂಡೋದರಿ ಮತ್ತು ಇತರ ಸ್ತ್ರೀಯರಿಗೆ ತನ್ನ ಹುಬ್ಬಿನ ಕೋಪ ಇಳಿಯುವುದರೊಳಗೆ, ಅಂದ್ರೆ ತನ್ನ ಹುಬ್ಬು ಗಂಟಿಕ್ಕುವ ಮಾತ್ರದಲ್ಲಿ ಭಂಗವನ್ನು ಮಾಡಿದ, ಅಂದ್ರೆ ನಿಮಗೆ ಈ ತರ ತೊಂದರೆಯನ್ನು ಮಾಡಿದ ಅಂಗಾದಿಗಳನ್ನ ಸೆರೆ ಹಿಡಿದು ತಂದು ನಾನಾ ವಿಧವಾಗಿ ಶಿಕ್ಷಿಸುತ್ತೇನೆ ಅಂತ ಹೇಳಿ ತನ್ನ ಅಂತಃಪುರದ ಸ್ತ್ರೀಯರನ್ನ ಸಮಾಧಾನ ಮಾಡ್ತಾನೆ ಅಥವಾ ಸಂತೈಸ್ತಾನೆ ಅಂತ. ಇದೊಂದು ಇಂಪಾರ್ಟೆಂಟ್ ಕ್ವಶನ್. ಮತ್ತೆ ಮೂರನೇದು, ಸೀತೆಯ ತಲ್ಲಣಕ್ಕೆ ಕಾರಣ ಏನು ಅಂತ. ರಾವಣನ ಆಗಮನದ ಸುದ್ದಿ ತಿಳಿದಂತಹ ಸೀತೆಯು ರಾಮ ಲಕ್ಷ್ಮಣರಿಗೆ ಸಂಬಂಧಿಸಿದಂತೆ ಇನ್ಯಾವ ಕೆಟ್ಟ ವಾರ್ತೆಯನ್ನ ಅಥವಾ ಪೊಲ್ಲ ವಾರ್ತೆಯನ್ನ ಅಂತ ಬೇಕಾದ್ರೂ ಬರೀಬೋದು ನೀವು, ಕೇಳಬೇಕಾಗಿದೆಯೋ ಎಂದು ತಲ್ಲಣಗೊಳ್ತಾಳೆ. ನೆಕ್ಸ್ಟ್ ನಾಲ್ಕನೇದು, ರಾವಣನು ಸೊಕ್ಕಿನಿಂದ ಸೀತೆಯನ್ನ ಉದ್ದೇಶಿಸಿ ಆಡಿದ ಮಾತುಗಳು ಯಾವ್ಯಾವುದು? ರಾವಣನು ಸೀತೆಯನ್ನು ಉದ್ದೇಶಿಸಿ ಬಹುರೂಪಿಣಿ ವಿದ್ಯೆಯು ವಶಗತವಾಗಿರುವುದರಿಂದ, ಅಂದ್ರೆ ನಾನು ವಶ ಮಾಡ್ಕೊಂಡಿರೋದ್ರಿಂದ ತನಗೆ ಸಮಬಲರು ಇನ್ನಾರೂ ಇಲ್ಲ, ಯುದ್ಧದಲ್ಲಿ ತನಗೆ ಅಸಾಧ್ಯವಾದಂಥದ್ದು ಪ್ರತಿಪಕ್ಷದಲ್ಲಿ ಇಲ್ವೇ ಇಲ್ಲ, ಅಂದ್ರೆ ರಾಮನ್ ಪಕ್ಷದಲ್ಲಿ ಇಲ್ಲೇ ಇಲ್ಲ, ಅವ್ರು ನನಗೆ ಸೆರೆಯಾಳ ಹಾಕ್ಬಿಡ್ತಾರೆ. ಇನ್ನಾರಾದ್ರೂ ನೀನು ರಾಮನ ಆಸೆಯನ್ನ ಬಿಟ್ಬಿಡು, ಇನ್ಯಾದ್ರೂ ಸೀತೆಗೆ ಹೇಳ್ತಾ ಇದ್ದಾನೆ, ಇನ್ನಾದ್ರೂ ನೀನು ರಾಮನ ಆಸೆಯನ್ನು ಬಿಟ್ಬಿಡು, ತನಗೆ ಒಲಿದು ಸಾಮ್ರಾಜ್ಯದ ಸುಖವನ್ನು ಅನುಭವಿಸುವಂತೇಳಿ ಅಹಂಕಾರದ ಮಾತುಗಳನ್ನ, ಸೊಕ್ಕಿನ ಮಾತುಗಳನ್ನ ಸೀತೆಯ ಮುಂದೆ ಆಡ್ತಾನೆ ಅಂತ ನೀವು ಬರೀಬೇಕು. ನೆಕ್ಸ್ಟ್ ಐದನೇ ಪ್ರಶ್ನೆ, ರಾವಣನಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿದ ಸಂದರ್ಭವನ್ನ ವಿವರಿಸಿ. ಸೀತೆಯು ರಾವಣನ ಕಣ್ಣೆದುರೆ ಮೂರ್ಛೆ ತಪ್ಪಿ ನೆಲದ ಮೇಲೆ ಬಿದ್ದಾಗ ರಾವಣನಿಗೆ ಸೀತೆಯ ಮೇಲೆ ವ್ಯಾಮೋಹ ಹೋಗುತ್ತೆ. ಅದರ ಬದಲು ಕದಡಿರುವಂತಹ ನೀರು ತನಗೆ ತಾನೇ ತಿಳಿಯಾಗುವಂತೆ ಸೀತೆಯ ಮೇಲಿರ್ತಕ್ಕಂತಹ ವ್ಯಾಮೋಹ ದೂರ ಆಗಿ ವೈರಾಗ್ಯ ಅನ್ನುವಂಥದ್ದು ಮೂಡಿತು ಅಂತ. ಸೊ ವ್ಯಾಮೋಹ ಮತ್ತು ವೈರಾಗ್ಯ ಇವೆರಡು ಪದಗಳನ್ನ ಜ್ಞಾಪಕ ಇಟ್ಕೋಬೇಕು. ಫಸ್ಟು ವ್ಯಾಮೋಹ ಇತ್ತು, ಅದಾದ್ಮೇಲೆ ವೈರಾಗ್ಯ ಬಂತು. ಅದಕ್ಕೆ ಎಕ್ಸಾಂಪಲ್, ಕದಡಿರುವ ನೀರು ತನ್ನಿಂದ ತಾನೇ ಒಂದ್ ಕಡೆ ಇಟ್ಬಿಟ್ರೆ ಹೆಂಗ್ ತಿಳಿಯಾಗತ್ತೆ ಅಂತ ಎಕ್ಸಾಂಪಲ್ನ ಕೊಟ್ಟಿದ್ದಾರೆ. ಸೊ ಈ ಮೂರೂ ಪದಗಳು ಈ ಒಂದು ಪ್ರಶ್ನೆಗೆ ಬಹಳ ಇಂಪಾರ್ಟೆಂಟ್. ನೀವೇನೇನೋ ಆಲ್ಟರ್ನೇಟಿವ್ ವರ್ಡ್ಸ್ನ ಯೂಸ್ ಮಾಡೋದಲ್ಲ, ಈ ಪದಗಳನ್ನೇ ನೀವು ಉಪಯೋಗಿಸಿ ಬರೀಬೇಕು. ಸೊ ನೆಕ್ಸ್ಟ್ ಪ್ರಶ್ನೆ, ರಾವಣನು ತನ್ನ ಅಂತಃಪುರವನ್ನ ಅಥವಾ ಸಾರಿ ರಾವಣನು ತನ್ನ ಆಪ್ತರನ್ನ ಕುರಿತು ಏನಂತ ಹೇಳ್ತಾನೆ? ರಾವಣನು ತನ್ನ ಆಪ್ತ ಜನರಿಗೆ ತನ್ನ ನಿಷ್ಕಲ್ಮಶ ಗುಣದಿಂದ ಸೀತೆಯು ತನ್ನ ಬಗ್ಗೆ ಗಮನ ಹರಿಸಲೇ ಇಲ್ಲ, ನನ್ನ ದಿವ್ಯ ಭೂಷಣ ವಸ್ತ್ರಗಳನ್ನಾಗಲಿ ಕೇಚರ ರಾಜ್ಯವನ್ನಾಗಲಿ ಆಕೆ ಬಯಸದೆ ಅವನ್ನ ಕೇವಲ ತೃಣಕ್ಕೆ ಸಮಾನವಾಗಿ ಕಂಡಳು. ಇಂತಹವಳನ್ನ ನಾನು ಬಯಸುತ್ತೇನೆಯೇ, ಇಂಥವಳನ್ನ ನಾನೋಗಿ ಬಯಸ್ತಾ ಇದ್ದೀನಲ್ಲ ಅಂತ ಹೇಳಿ ತನ್ನ ಬಗ್ಗೆ ತಾನೇ ಒಂದು ರೀತಿ ಪಶ್ಚಾತ್ತಾಪದ ಮಾತುಗಳನ್ನ ತನ್ನ ಆಪ್ತ ಜನರ ಬಳಿ ಹೇಳ್ತಾನೆ. ಯಾವಾಗ? ಸೀತೆ ಮೂರ್ಛೆ ಹೋಗಿದ್ದಾದ್ಮೇಲೆ ಅನ್ನೋದನ್ನ ಮೈಂಡಲ್ಲಿ ಇಟ್ಕೋಬೇಕು ನೀವು. ನೆಕ್ಸ್ಟ್ ಸೆವೆಂತ್ ಒನ್, ಈಗಲೇ ಸೀತೆಯನ್ನ ರಾಮನಿಗೆ ಒಪ್ಪಿಸಲು ರಾವಣ ಬಯಸಲಿಲ್ಲ ಏಕೆ? ಯಾಕಪ್ಪ ಫಸ್ಟೇ ಹಾಗಾದ್ರೆ ಸೀತೆನ ರಾವಣ ರಾಮನ್ ಕೊಟ್ಬಿಡಿಲ್ಲ, ಅವನು ಕೊಡೋದಿಲ್ಲ ಯಾಕೆ ಅಂತಂದ್ರೆ, ಈಗಲೇ ಸೀತೆಯನ್ನ ರಾಮನಿಗೆ ಒಪ್ಪಿಸ್ಬಿಟ್ರೆ, ಇದುವರೆಗೆ ಅಂದ್ರೆ ಯುದ್ಧ ಮಾಡ್ದಿರ ಸೀತೆನ ರಾವಣನ್ಗೆ ಒಪ್ಪಿಸ್ಬಿಟ್ರೆ, ಇದುವರೆಗೆ ತಾನು ತೋರಿದ ಪರಾಕ್ರಮ ಆಗಿರ್ಲಿ, ಅಧಿಕ ಸಾಮರ್ಥ್ಯ, ಬಿರುದುಗಳು ಅವೆಲ್ಲ ವ್ಯರ್ಥ ಆಗ್ಬಿಡ್ತವೆ. ನನ್ನ ಪರಾಕ್ರಮದ ಬಗ್ಗೆ ಎರಡೂ ಸೈನ್ಯದವರು ಅಂದ್ರೆ ರಾಮನ್ ಸೈನ್ಯ ಮತ್ತು ರಾವಣನ ಸೈನ್ಯ ಇಬ್ರು ಎಲ್ಲಿ ತಪ್ಪಾಗಿ ಅರ್ಥೈಸ್ಕೊಂಡ್ಬಿಡ್ತಾರೋ, ರಾವಣನಿಗೆ ಶಕ್ತಿ ಇಲ್ಲದೆ ಸೀತೆನ ರಾಮನ್ ಕೊಟ್ಬಿಟ್ಟ ಅಂತ ಅಪಾರ್ಥ ಮಾಡ್ಕೊಂಡ್ಬಿಡ್ತಾರೆ ಅಂತೇಳಿ ಎರಡೂ ಸೈನ್ಯದವರು ಏನ್ ಮಾಡ್ಬೇಕು, ನನ್ನ ಪರಾಕ್ರಮವನ್ನ ಅವರು ಒಪ್ಪಬೇಕು ಅಂತಂದ್ರೆ ನಾನು ಯುದ್ಧ ಮಾಡ್ಬೇಕು. ಯುದ್ಧದಲ್ಲಿ ರಾಮನನ್ನ ಲಕ್ಷ್ಮಣರನ್ನ ಸೋಲಿಸಿ ರಥವಿಹೀರನ್ನಾಗಿ ಮಾಡಿ ಅದಾದ್ಮೇಲೆ ಸೀತೆಯನ್ನ ರಾಮನಿಗೆ ನಾನು ಒಪ್ಪಿಸ್ತೀನಿ ಅಂತ ಹೇಳಿ ಅವನು ಡಿಸೈಡ್ ಮಾಡ್ತಾನೆ. ಆದ ಕಾರಣ ಸೀತೆಯನ್ನ ಮೊದಲೇ ರಾವಣನಿಗೆ ಅವನು ಒಪ್ಪಿಸ್ಲಿಲ್ಲ ಅಂತ ಬರಿಬೇಕು ನಾನು. ನೆಕ್ಸ್ಟ್, ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರ್ತಾನೆ? ರಾವಣನು ಅಂತಿಮವಾಗಿ ಎರಡೂ ಕಡೆಯ ಸೈನ್ಯಗಳು ತನ್ನ ಪರಾಕ್ರಮವನ್ನ ಕಂಡು ಹೊಗಳುವಂತೆ ಯುದ್ಧ ಮಾಡಿ ಅವರನ್ನ ರಥ ವಿಹೀರರನ್ನಾಗಿ ಮಾಡಿ, ಯಾರನ್ನ? ರಾಮ ಲಕ್ಷ್ಮಣರನ್ನ ರಥವಿಹೀರರನ್ನಾಗಿ ಮಾಡಿ ಅವರನ್ನ ಸೆರೆಗಿಡಿದು ತಂದು ಸೀತೆಯನ್ನ ರಾಮನಿಗೆ ಒಪ್ಪಿಸ್ತೀನಿ ಅಂತ ನಿರ್ಧಾರ ಮಾಡ್ತಾನೆ. ನೆಕ್ಸ್ಟ್, ಇದಿಷ್ಟು ಕೂಡ ಆ ಪದ್ಯಕ್ಕೆ ಸಂಬಂಧಪಟ್ಟ. ನೆಕ್ಸ್ಟ್ ಇನ್ನೊಂದು ಪದ್ಯ, ಬಡತನ ಹೇಗೆ ಬಯಲಾಯ್ತು? ಇದು ಕೂಡ ಸುಮಾರು ಸಲ ಕೇಳಿರ್ತಾರೆ ಪ್ರಶ್ನೆ. ಹಾಗಾಗಿ ಬಡತನದ ನೋವನ್ನ ಮರೆಸುವ ಶಕ್ತಿ ಮಕ್ಕಳಲ್ಲಿ ಇದ್ದೇ ಇರುತ್ತೆ. ದುಃಖ ಚಿಂತೆಯಲ್ಲಿರುವಾಗ ಮಕ್ಕಳು ಆಟ ಆಡಿ ಬಂದು ತೊಡೆಯ ಮೇಲೆ ಕುಳಿತಾಗ, ಮಕ್ಕಳ ನಗುವನ್ನ ನೋಡಿದಾಗ ಬಡತನವೆಲ್ಲ ಬಯಲಾಗಿ ಹೊರಟೋಗುತ್ತೆ. ಇದ್ದಷ್ಟು ಬುದ್ಧಿಯನ್ನ ಹೇಗೆ ಕಳೆದುಕೊಳ್ಳುತ್ತಾರೆ? ನಮ್ಮ ನೆರೆಹೊರೆಯವರು ಬುದ್ಧಿವಂತರಾಗಬೇಕು. ನೆರೆಮನೆಯವರು ಬುದ್ಧಿವಂತರಾಗದೇ ಇದ್ರೆ ನಮ್ಮ ಇರುವಷ್ಟು ನಮ್ಮಲ್ಲಿರ್ತಕ್ಕಂಥ ಸ್ವಲ್ಪ ಬುದ್ಧಿನೂ ಅವರು ಕಳೆದುಕೊಳ್ಬೇಕಾಗತ್ತೆ. ಇದು ಅದಕ್ಕೆ ಉತ್ತರ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಕ್ ಹೋದ್ರೆ, ಹಿತ್ತಾಳೆಗಿಂತ ಬಲುಹೀನ ಅಂದ್ರೆ ಯಾವುದು? ಉತ್ತಮರ ಗೆಳೆತನವು ಪುತ್ತಳಿ ಬಂಗಾರ ಇದ್ದಂತೆ, ಮತಿಹೀನರ ಗೆಳೆತನ ಮಾಡಿದ್ರೆ ಹಿತ್ತಾಳೆಗಿಂತ ಬಲುಹೀನ ಅಂತ ಹೇಳ್ತಿದ್ದಾರೆ. ಹಡೆದವನನ್ನ ನಾವು ಯಾವಾಗ ನೆನೆಯಬೇಕು? ಊರೆಲ್ಲ ಉಂಡು ಮಲಗಿದ ಮೇಲೆ ಆಕಾಶದಲ್ಲಿ ಬೆಳ್ಳಿ ಚುಕ್ಕಿ ಮೂಡುವ ಸಂದರ್ಭದಲ್ಲಿ ಹಡೆದವನನ್ನ, ಅಂದ್ರೆ ತಂಪೊತ್ನಲ್ಲಿ ಹಡೆದವನನ್ನ ನೆನಪಿಸ್ಕೊಳ್ಬೇಕು ಅಂತೇಳಿ ನಮ್ಮ ಜನಪದ ಹೆಣ್ಣುಮಗಳು ಹೇಳ್ತಾಳೆ. ನೆಕ್ಸ್ಟ್, ಹಡೆದ ತಂದೆ ತಾಯಿಯರ ಮಹತ್ವವನ್ನು ತಿಳಿಸಿ. ಇದು ಸುಮಾರು ಸಲ ಪ್ರಶ್ನೆ ಕೇಳಿದ್ದಾರೆ. ಹೆತ್ತ ತಂದೆ ತಾಯಿ ಅಂದ್ರೆ ಅಂಗಡಿಯಲ್ಲಿ ಸಿಗುವ ವಸ್ತುಗಳಲ್ಲ. ಒಂದು ವೇಳೆ ಉಂಗುರ ಉಡ್ದಾರ ಮುರಿದೋದ್ರೂ ನಾವು ಮತ್ತೆ ಮಾಡಿಸ್ಬೋದಂತೆ, ಮಡದಿ ಸತ್ರೆ ಮತ್ತೆ ತರ್ಬೋದಂತೆ, ಆದ್ರೆ ತಂದೆ ತಾಯಿಯನ್ನ ಕಳೆದುಕೊಂಡ್ರೆ ಮತ್ತೆ ಸಿಗಲ್ಲ ಅಂತ ಹೇಳಿ ಹಡದ ತಂದೆ ತಾಯಿಯರ ಮಹತ್ವವನ್ನ ನಮ್ಮ ಜನಪದ ಹೆಣ್ಣು ಮಕ್ಕಳು ಅಥವಾ ಜನಪದರು ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ಇನ್ನೊಂದು ಪದ್ಯದ್ದು, ಬೆಳಕು ಬೇಟೆಗಾರ ಹೇಗೆ ಬರ್ತಾನೆ? ಬೆಳಕೆಂಬ ಬೇಟೆಗಾರನು ಗುಡಿ ಗೋಪುರಗಳ ಮೇಲೆಲ್ಲ ತನ್ನ ಬಲೆಯನ್ನ ಬೀಸಿ ಕತ್ತಲನ್ನ ಹೊಡೆದೋಡಿಸಿ ಬರುತ್ತಾನೆ. ಕವಿ ಬೇಂದ್ರೆ ಮಕ್ಕಳಿಗೆ ಬಾಳಿನ ಬಗ್ಗೆ ಕೊಡುವ ಸಂದೇಶ ಏನು? ಮಕ್ಕಳು ನಿದ್ದೆಯನ್ನ ಬಿಟ್ಟು ಮೇಲೆದ್ದು ತಮ್ಮ ಕನಸನ್ನ ನನಸು ಮಾಡಲು ಹಾಗೂ ತುಂಬಿರುವ ಬಾಳನ್ನ ತುಂತುಂಬಿ ಕುಡಿಯಬೇಕು ಅಂತೇಳಿ ಹೇಳಿದ್ದಾರೆ. ಹುಸಿ ನಿದ್ದೆ ಸಾಕು ಎದ್ದೇಳಿ ಎಂದು ಕವಿ ಹೇಳೋದಿಕ್ಕೆ ಕಾರಣ ಏನು? ಮಕ್ಕಳಿರ ಕೇಳಿ ರಸ ಕುಡಿಯಲು ಹೇಳಿ, ಹುಸಿ ನಿದ್ದೆ ಸಾಕು, ಈ ಬೆಳಗಿನ ಸಮಯವನ್ನ ವ್ಯರ್ಥ ಮಾಡದೆ ತುಂಬಿರುವ ಬಾಳನ್ನ ನೀವು ತುಂಬಿ ಕುಡಿಯಬೇಕು ಅಂತ. ಅಂದ್ರೆ ಯೌವನವನ್ನ ನಾವು ಹಾಳು ಮಾಡ್ಕೋಬಾರ್ದು.
ಏನಾದ್ರೂ ಒಂದು ಸಾಧನೆಯನ್ನ ಮಾಡಬೇಕು ನಾವು ಅಂತ ಹೇಳಿ ಕವಿ ಆಸೆಯನ್ನ ಪಡ್ತಿದ್ದಾರೆ. ಕವಿಯ ಪ್ರಕಾರ ಮುಪ್ಪು ಮತ್ತು ಹರೆಯದ ನಡುವಿನ ವ್ಯತ್ಯಾಸ ಏನು? ಕವಿಯ ಪ್ರಕಾರ ಮುಪ್ಪು ಚಿಂತನೆಗೆ ದಾರಿಯಾದ್ರೆ ಹರೆಯವು ದುಡಿಮೆಗೆ ಮತ್ತು ಜೀವನದ ಉತ್ಸಾಹದ ಸಂಕೇತ ಆಗಿದೆ. ಆದ್ರಿಂದಲೇ ಚಿಂತೆಯಲ್ಲಿ ಕಳೆದು ಮುಪ್ಪು ಮತ್ತೆ ಹರೆಯ ಬರಲಾರದು. ಅಂದ್ರೆ ಚಿಂತೆಯಲ್ಲಿ ನಾವು ಕಳೀತಾ ಇದ್ರೆ ಮುಪ್ಪು ಬೇಗ ಬರುತ್ತೆ, ಹರೆಯ ಅಂದ್ರೆ ಯೌವನ ನಮಗೆ ಮತ್ತೆ ವಾಪಸ್ ಬರಲ್ಲ. ಸೊ ಹಾಗಾಗಿ ಇರೋವಾಗಲೇ ನಾವು ಯೌವನದಲ್ಲಿರ್ಬೇಕಾದ್ರೆ ಏನಾದ್ರೂ ಒಂದು ಸಾಧನೆಯನ್ನ ಮಾಡ್ಬೇಕು ಅಂತ ಹೇಳಿ ಕವಿ ಹೇಳೋ ಪ್ರಯತ್ನ ಮಾಡ್ತಿದ್ದಾರೆ. ಬಾನು ಮತ್ತು ಮರದ ನಿತ್ಯ ನೂತನತೆಯ ಬಗ್ಗೆ ಕವಿ ಏನ್ ಹೇಳ್ತಾರೆ? ಬಾನು ಸಂಜೆ ಮುಳುಗಿ ಪ್ರತಿನಿತ್ಯ ಉದಯವಾಗುತ್ತಾನೆ. ಇಲ್ಲಿ ಬಾನು ಅಂದ್ರೆ ಸೂರ್ಯ ಅಂತ ಅರ್ಥ, ಸೂರ್ಯ. ಅದೇ ರೀತಿ ಮರವು ತನ್ನ ಎಲೆಯನ್ನ ಉದುರಿಸಿ ಮತ್ತೆ ಚಿಗುರಿಸ್ಬೋದು. ಸುಕ್ಕಿ ಪ್ರತಿ ವರ್ಷ ಮತ್ತೆ ಮತ್ತೆ ಬರ್ತಾ ಇರ್ತದೆ. ಆದ್ರೆ ಚಿಂತೆಯಲ್ಲಿ ಕಳೆದ್ಬಿಟ್ಟು ಮುಪ್ಪು ಏನಾದ್ರೂ ವಯಸ್ಸಾಗ್ಬಿಟ್ರೆ, ಮುಪ್ಪು ಬಂದ್ಬಿಟ್ರೆ ಅದೆಂದಿಗೂ ಮತ್ತೆ ನಮಗೆ ಹರೆಯ ಅಂದ್ರೆ ಪ್ರಾಯ ಮತ್ತೆ ಬರೋದೇ ಇಲ್ಲ, ಯೌವನ ಬರೋದೇ ಇಲ್ಲ. ಸೊ ಹಾಗಾಗಿ ಒಂದೇ ಸಲ ಜೀವನದಲ್ಲಿ ಬರೋದು, ಬಂದಾಗ ನಾವು ಅದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು ಅಂತ ಹೇಳಿ ಇಲ್ಲಿ ಕವಿ ಹೇಳೋ ಪ್ರಯತ್ನ ಮಾಡಿದ್ದಾರೆ. ನೆಕ್ಸ್ಟ್ ಒಂದು ಪ್ರಶ್ನೆ, ಕ್ರಿಸ್ಮಸ್ ಮನೆಗೆ ಏನನ್ನ ತಂದಿದ್ಯಪ್ಪ? ಕ್ರಿಸ್ಮಸ್ ಮನೆಗೆ ಕೇಕು, ಚಳಿ, ನಕ್ಷತ್ರ ದೀಪ, ಪ್ಲಾಸ್ಟಿಕ್ನ ನಕಲಿ ಗಿಡದ ರೂಪ, ಮಂಜಿನ ರೂಪದ ಹತ್ತಿ ಮುಂತಾದವುಗಳನ್ನ ಹೊತ್ತು ತಂದಿದೆ ಅಂತೇಳಿ ಬರಿಬೇಕು ನೀವು. ಶಿಲುಬೆಗೇರಿದ ಯೇಸುವಿನ ದೇಹ ಯಾರಿಗೆ ಏನನ್ನ ಅನ್ನುವಂತಿದೆ. ಶಿಲುಬೆ ಏರಿದ ಯೇಸುವು ಕೊಲೆಗಡುಕ ಬರಬ್ಬನ ವಕಾಲತ್ತು ವಹಿಸಿದವರು ಎಡಕ್ಕೊಬ್ಬ ಬಲಕ್ಕೊಬ್ಬ ಕಳ್ಳರೊಂದಿಗೆ ತನ್ನನ್ನ ಗಲ್ಲು ಶಿಕ್ಷೆಗೆ ಗುರಿ ಮಾಡಿದ ನಿಮ್ಮನ್ನ ದೇವರು ಕ್ಷಮಿಸಲಿ ಎಂದು ನೋವಿನಲ್ಲಿಯೇ ಸಿಹಿಯ ಮಾತನ್ನ ಹೇಳುವಂತಿದೆ. ನೆಕ್ಸ್ಟ್, ಶಿಲುಬೆಗೇರಿದವರ ಗುಣ ಇಂದು ಯಾವ ವೇಷನ ತಾಳ್ತಾ ಇದೆಯಪ್ಪ, ತಾಳಿದ್ಯಪ್ಪ? ಶಿಲುಬೆಗೇರಿದವರ ಕೈಗಳು, ಎದೆಯಾಳದ ಗುಣಗಳು ಇಂದು ವೇಷವನ್ನ ಮರೆಸಿಕೊಂಡು ಅವು ರೈಫಲ್ಲು, ಗುಂಡು ಅಂತ ಹೇಳಿ, ಬಾಂಬು ಅಂತ ಹೇಳಿ ಗ್ರಾನೈಟ್ಗಳ ರೂಪವನ್ನ ತಾಳಿದೆ ಅಂತ ಹೇಳ್ತಾರೆ. ಯಾವ ಸಂದೇಶವನ್ನ ನೀಡುವ ರೀತಿಯಲ್ಲಿ ಜೀಸಸ್ ಶಿಲುಬೆಗೇರಿತಾನಪ್ಪ? ದುಷ್ಟರ ಸಾಮ್ರಾಜ್ಯ ದೂರವಾಗಿ ಅವರ ಕ್ರೋಧ, ತಿಳಿಗೇಡಿತನ ಮರೆಯಾಗಿ ಮುಂದೆ ದೈವೀ ರಾಜ್ಯ ಬರುತ್ತೆ ಅನ್ನುವಂಥ ಸಂದೇಶವನ್ನ ಸಾರುವ ರೀತಿಯಲ್ಲಿ ಜೀಸಸ್ ಶಿಲುಬೆಗೆ ಏರಿದ್ದಾನೆ ಅಂತ ಹೇಳ್ತಿದ್ದಾರೆ. ಇವಿಷ್ಟು ಕೂಡ ಒಂದಷ್ಟು ರಿಪೀಟೆಡ್ ಕ್ವಶನ್ಗಳು. ಸುಮಾರು ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಿದ್ರೆ ಸೆಕೆಂಡ್ ಇಯರ್ದು ಅದರಲ್ಲೆಲ್ಲ ಈ ತರದ ಒಂದು ಪ್ಯಾಟ್ರನ್ ಕ್ವಶನ್ಸು ಇರೋದು ಕಂಡು ಬರುತ್ತೆ.
ಸೊ ಹಾಗಾಗಿ ಸ್ವಲ್ಪ ಹಾರ್ಡ್ ವರ್ಕ್ ಅನ್ನುವಂಥದ್ದನ್ನ ಮಾಡಬೇಕು.
Yes, sir.
ಇದಿಷ್ಟು ಕೂಡ ಪದ್ಯಗಳಿಗೆ ಸಂಬಂಧಪಟ್ಟಾಗಿರ್ತಕ್ಕಂಥ ವಿಚಾರಗಳು. ಈಗ ನಾವು 2nd PUC ಬರ್ತಾ ಇರ್ತಕ್ಕಂತಹ 2 ಮಾರ್ಕ್ಸ್ ಲೆಸನ್ಸ್ ನಲ್ಲಿ ಬರುವಂತ ಪ್ರಶ್ನೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇಂಪಾರ್ಟೆಂಟ್, ಸುಮಾರು ಸಲ ಕೇಳಿದ್ದಾರೆ ಅಂತ. ಸೊ ಹಾಗಾಗಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್, ನಾನು ಅದಕ್ಕೆ ಯಾವಾಗ್ಲೂ ಬರೆಯೋದು IMP ಅಂತ.